ಪ್ಲೀಸ್ ಪ್ಲೀಸ್. ಬಿಟ್ಬಿಟ್ಟಿದ್ದೆ. ಆಮೇಲೆ ಹಿಂಗೆ, ಆಮೇಲೆ ಹಿಂಗೆ ಹಿಂಗೆ ಮಲ್ಕೊಂಡಿದ್ದೆ. ಅಣ್ಣ ನಿಂಗೆ ಹಿಂಗೆ ಎಲ್ಲ ಇಲ್ಲೇ.
ಇಳಿಬೇಕು ಅಂದ್ರೆ.
ನೀರೇನ್ ಗಿಲಿಚ?
ಸೊ ಫ್ರೆಂಡ್ಸ್, ಇವಾಗ ಉಪ್ಪಿನ ಅಂಗಡಿ ಹತ್ರ ಇದ್ದೀವಿ ನಾವು. ಮುಂದೆ ಹೋದರೆ ಹೋಟೆಲ್ಸ್ ಯಾವುದು ಸಿಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಒಂದು ಆದಿತ್ಯ ಹೋಟೆಲ್, ಆದಿತ್ಯ ಊಟ ಎಲ್ಲ ಮಾಡ್ಕೊಂಡ್ವಿ. ಓಕೆ, ಊಟ ಎಲ್ಲ ಚೆನ್ನಾಗಿತ್ತು. ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೀವಿ. ನಾವು ಬಂದಿದ್ದು ಬಂದು ಶಿರಾಡಿ ಘಾಟಲ್ಲಿ ಬಂದಿದ್ದು. ಸದ್ಯಕ್ಕೆ ಶಿರಾಡಿ ಘಾಟಲ್ಲಿ ಬಂದಿದ್ದರಿಂದ ಯಾವುದೇ ಇದು ಜಾಸ್ತಿ ಟರ್ನಿಂಗ್ಸ್ ಏನೂ ಇರಲಿಲ್ಲ, ವಾಮಿಟ್ ಎಲ್ಲ ಏನೂ ಆಗಲಿಲ್ಲ. ಯಾವಾಗಲೂ ಧರ್ಮಸ್ಥಳಕ್ಕೆ ಬಂದರೆ ವಾಮಿಟ್ಟೇ ಒಂದು ದೊಡ್ಡ ಚಿಂತೆ, ಭಯ ಆಗೋದು ಧರ್ಮಸ್ಥಳ ಅಂದರೆ. ಬಟ್ ಸೇಫಾಗಿ ವಾಮಿಟ್ ಏನೂ ಇಲ್ಲದೆ ಆರಾಮಾಗಿ ಬಂದು ತಲುಪಿದ್ದೀವಿ. ಇವಾಗ ಕಟೀಲಿಗೆ ಹೋಗಿ ಅಲ್ಲಿಂದ ನಾವು ಮತ್ತೆ ಧರ್ಮಸ್ಥಳಕ್ಕೆ ಹೋಗ್ತೀವಿ. ಎಷ್ಟು ದೂರ ಹೋದ್ರು, ಎಲ್ಲೇ ಹೋದ್ರು, ಎಲ್ಲೇ ಬಂದರೂ ನಮ್ಮ ಜಗಳ ತಪ್ಪಿದ್ದಲ್ಲ. ಸೊ ಜಗಳ ಆಡ್ಕೊಂಡೇ ಬಂದಿದ್ದೀವಿ ಇಲ್ಲಿವರೆಗೂ ನಾವು. ಜಗಳ ಆಡೋದ್ರಲ್ಲೂ ಒಂದೊಂದ್ಸಲಿ ಒಂಥರ ಸಂತೋಷ. ಮಯೂರ್, ಹೆಂಗೈತೆ? ವಾವ್ ಮಯೂರ್, ದೇವಸ್ಥಾನ ಸುತ್ತ ನೀರು ಮಗ ಇದು. ದೇವಸ್ಥಾನ ಸುತ್ತ ನೀರು. ನಿಂತ್ಕೊ, ಒಂದು ಫೋಟೋ ತೆಗಿತೀನಿ ಅಲ್ಲಿ. ಇಲ್ಲಿ ನಿಂತ್ಕೊ ಬಾ, ಇಲ್ಲಿ ನಿಂತ್ಕೊ.
ಕೊಂಚ ಬಿಚ್ಕೊಂಡು ವಿಡಿಯೋ ಮಾಡ್ಬೇಡ.
ಫೈನಲಿ ಹೋಟೆಲ್ಗೆ ಬಂದಿದ್ದೀವಿ. ರೂಮೆಲ್ಲ ಫಸ್ಟೇ ಬುಕ್ ಮಾಡಿದ್ವಿ. ಕೀಸ್ ತಗೋತಾ ಇದ್ದಾರೆ. ಬಂತು ಬಂತು, ಕೀ ಬಂತು, ಬನ್ರ, ಕೀ ಬಂತು, ಬನ್ರ.
Hi hi. ಬೇಕಂದ್ರೆ ಬನ್ನಿ ಬನ್ನಿ ಬನ್ನಿ, ಟೀ ಇದ್ರೆ ರೆಡಿ ಆಗಿದೆ.
ಸೊ ಫ್ರೆಂಡ್ಸ್, ಇವಾಗ ನಾವು ಹೋಟೆಲ್ಗೆ ಬಂದಿದ್ದೀವಿ. ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ರೆಡಿ ಆಗ್ತಾ ಇದ್ದೀವಿ. ಸೊ ನನ್ನ ಮಕ್ಕಳಂತೂ ಎರ್ರ ಬಿರ್ರಿ ರೆಡಿ ಆಯ್ತವ್ರೆ. ಮಿರರ್ ಜಾಗ ನನಗೆ ಜಾಗ ಕೊಡ್ದಿರ ರೆಡಿ ಆಗ್ತಾವ್ರೆ. ಇನ್ನು ಹೆಣ್ಮಕ್ಳು ಆಗ್ಬಿಟ್ಟಿದ್ದಿದ್ರೆ ಅಷ್ಟೇ. ಏನು ಗೊತ್ತಾ, ಗಂಡು ಮಕ್ಕಳು ಅಡ್ವಾಂಟೇಜು. ಬಾಗಿಲು ತೆಗೋಗಿ ಮನೆ ಯಾರೋ ಬಂದವ್ರೆ.
ಅಡ್ವಾಂಟೇಜ್ ಏನು ಗೊತ್ತಾ, ನಂದೇನು ಕೇಳಲ್ಲ. ನಂದು ಇಯರಿಂಗ್ಸ್ ಆಗಲಿ, ಓಲೆ ಆಗಲಿ, ಬಟ್ಟೆ ಆಗಲಿ, ಈ ಥರದ್ದು ಏನೂ ಕೇಳಲ್ಲ. ಅವ್ರ ಅಪ್ಪಂದು ಡ್ರೆಸ್ಸು, ವಾಚು, ಅದು ಇದೆಲ್ಲ ನೋಡಿ, ಪಪ್ಪ ನಿಂದು ಹೀಗಿದೆ ಹಿಂಗಿದೆ, ನನಗೆ ಬೇಕು ನನಗೆ ಬೇಕು ಅಂತಾರೆ. ಸೊ ಹೆಣ್ಮಕ್ಳಿದ್ರೆ ಎಲ್ಲ ನಂದೇ ಇಸ್ಕೊಂಬಿಟ್ಟಿರೋರು.
ಅಲ್ಲ ಸರ್, ಒಳಗಿದೆಲ್ಲ ಅದೇ ಹಂಗ್ ಮೇಲ್ಕ್ ಹೋಗ್ತಿರಲ್ಲ, ಆರ್ಗೆ ಎಷ್ಟು ಹೋಗ್ತೀರ?
ಜನ ಎರಡೆರಡು ಮಂಜುನಾಥ ಮಾಮ. ದಿನಾ ಮನೆಯಲ್ಲಿ ನೋಡೋ ಮಂಜುನಾಥನ ಬಿಟ್ಟು ಇಲ್ಲಿ ಇನ್ನೊಂದು ಮಂಜುನಾಥನ ದರ್ಶನ ರೀ.
ಹೌದು,
ಈ ದೇವ್ರಿಗಿಂತ ಮನೇಲಿರೋ ದೇವ್ರ ಟೆರರಪ್ಪ.
ಇದು ಅಪರೂಪ ಒಂದ್ಸಲ ದರ್ಶನ ಕೊಡ್ತದೆ.
ಹೌದೌದು, ತುಂಬಾ ರಶ್ ಆದ್ರೆ ಕುತ್ಕೊಳ್ಳೋಕ್ ಜಾಗ ಹೊಸ್ದಾಗ್ ಮಾಡಿ, ಒಂದ್ ಹೊಸ್ದಾಗೇನಿಲ್ಲ, ನಾವು ಹೋದ್ಸರಿ ಬರೋಷ್ಟೊತ್ತಿಗೆ ಇತ್ತು ತಾನೇ?
ಇತ್ತು, ಬಟ್ ತೋರಿಸ್ತಾ ಇದ್ದೀರಿ ನೋಡಿ ಈ ತರ ಇದೆ ಅಂತ. ಸಿಟ್ಟಿಂಗ್ ಸೇಮ್ ತಿರುಪತಿ ಇದೆ, ಅಲ್ಲಿ ನೆಲದ ಮೇಲೆ, ಇಲ್ಲಿ ಚೇರ್ಗಳ ಮೇಲೆ. ಸೊ ಧರ್ಮಸ್ಥಳದಲ್ಲಿ ಒಬ್ಬ ಸಿಕ್ಕಿದ್ದೀನಿ ಯಾವಾಗ ಬಂದ್ರು.
ವರ್ಷಕ್ಕೊಂದ್ಸರಿ ಬರುತ್ತಾನೆ.
ಅಲ್ಲೇ.
ಓ ಶೆಕೆ ಶೆಕೆ ಆಯ್ತು. ದರ್ಶನ ಚೆನ್ನಾಗೈತಲ್ಲ ರೀ?
ಹಾ,
ಖಾಲಿ ಇತ್ತಾ? ಸ್ವಲ್ಪ ಖಾಲಿನೇ ಅಲ್ಲ?
ಖಾಲಿ ಇತ್ತು, ಖಾಲಿ ಇತ್ತು.
ಆರಾಮಾಗಿ ದರ್ಶನ ಮಾಡೋರು ಬಂದು ದರ್ಶನ ಮಾಡ್ಕೊಂಡ್ ಬೋದು. ಧರ್ಮಸ್ಥಳ
ಮಂಜೇಶ್ ಜೈನ್.
ಕೃಪೆನಾ ಮಾಮ?
ಹಾ,
ಕ್ರೆಡಿಟ್ಸಾ?
ಕ್ರೆಡಿಟ್ಸ್ ಅಂತಲ್ಲ, ಫ್ರೆಂಡ್ ಇಂದ ಹೆಲ್ಪ್ ಆಗಿತ್ತು.
ಓಕೆ ಓಕೆ. ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟನೇ ಆಗ್ತೈತಲ್ಲ ಫುಲ್.
ಸ್ವಲ್ಪ ಕಷ್ಟ ಆಗಿರೋದು, ಆ ರೂಮ್ ಎಲ್ಲ ರೌಂಡ್ ಹೊಡಿಬೇಕಾಗಿತ್ತು.
ಹೌದು, ಮಳೆ ಸ್ಟಾರ್ಟ್ ಆಗೋಯ್ತು ಫ್ರೆಂಡ್ಸ್.
ತಪ್ಪಿ ತಂದ್ಲೆ ನಮ್ಮ ಅಕ್ಕ.
ಹಾ
ಜೇಬಲ್ಲಿ 1,000 ರೂಪಾಯಿ ಇತ್ತು, ತಗೊಂಡಿದ್ದೀನಿ.
ಹಾ, 1000 ರೂಪಾಯಿ ಎಲ್ಲ ಅದ್ರಲ್ಲಿ ಇದ್ದಿದ್ದು 2000 ರೂಪಾಯಿ.
ಹಾ ಹಾ ಎಷ್ಟೋ ಇದ್ದಿದ್ದೆಲ್ಲ ಎತ್ಕೊಂಡಿದ್ದೀನಿ.
1000 ರೂಪಾಯಿ ಎತ್ಕೊಂಡು ಮಿಕ್ಕಿದ 1000 ರೂಪಾಯಿ ವಾಪಸ್ ಕೊಡು. ಹಾ.
ಇಷ್ಟೊತ್ತು ಅದನ್ನ ನೋಡ್ಕೊಂಡಿದ್ದೀನಲ್ಲ, ಅದಕ್ಕೆ ಫೀಸ್.
ನಾವು ಏನಂತ ವಯಸ್ಸಾಗ್ತಿದ್ರಿ?
ಸೊ ಫ್ರೆಂಡ್ಸ್, ಇವಾಗ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸಾಯಂಕಾಲ ಬಂದರೂ ಹಿಂಗೆ ಇರುತ್ತೆ, ಬೆಳಗ್ಗೆ ಬಂದರೂ ಹಿಂಗೆ ಇರುತ್ತೆ. ವೆದರ್ ಸಕ್ಕತ್ತಾಗಿದೆ ನೋಡಿ, ಹೆಂಗೆ ಕಾಣಿಸ್ತಾ ಇದೆ ಮೋಡ. ಬಿಸಿಲು ಆದರೆ ಈ ಕಡೆ ಜಾಸ್ತಿ ಬಿಸಿಲು, ಬೇಗ ಸೆಕೆ ಥರ ಆಗ್ಬಿಡುತ್ತೆ. ಬಟ್ ಓಕೆ ಓಕೆ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ತಣ್ಣಗೆ ಇದೆ, ಹೇಳೋಕ್ಕಾಗಲ್ಲ. ದರ್ಶನ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಉರಿ ಬಿಸಿಲಾಗ್ಬಿಡುತ್ತೆ. ಲೈಟಾಗಿ ಜನ ಕೂಡ ಜಾಸ್ತಿನೇ ಇದ್ದಾರೆ ಅಂತ ಅನ್ಸುತ್ತೆ, ನೋಡಬೇಕು. ಇವತ್ತು ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಜನ ಜಾಸ್ತಿನೇ ಇದ್ದಾರೆ. ಅಮ್ಮ.
ಹಂದಿ ಮರಿ, ಹಂದಿ ಮರಿ ಇಲ್ಲೇ ಆನೆ.
ಆನಿ ಆನಿ ಆನಿ. ಸೊ ಪಲಾವ್ ಸಾಮಾನೆಲ್ಲ ಇಲ್ಲೇ ತೊಗೊಂಡು ಹೋಗ್ಬಿಡ್ತೀವಿ ಫ್ರೆಂಡ್ಸ್. ನೋಡಿ, ಇದೆಲ್ಲ ನಮ್ಮದೇ ಗಂಟು ಕಟ್ಟಿರೋದೆಲ್ಲನೂ. ಸೊ ಎಲ್ಲ ಒಟ್ಟಿಗೆ ಒಂದೇ ಕಡೆ ಸ್ಪೈಸಸ್ ಸಿಗುತ್ತೆ, ಹಾಗಾಗಿ ಎಲ್ಲ ಒಂದೇ ಕಡೆ ತೊಗೊತಾ ಇದ್ದೀವಿ. ಸ್ವಲ್ಪ ಇಲ್ಲಿ ನೆರಳಿದೆ, ತಣ್ಣಗಿದೆ, ಹಾಗಾಗಿ ಇಲ್ಲೇ ತಗೋತಾ ಇದ್ದೀವಿ. ಇನ್ನು ಆ ಕಡೆ ಹೋದ್ರೆ ಸಖತ್ ಬಿಸಿಲಾಗ್ಬಿಡತ್ತೆ.
ಸ್ವೀಟ್ ಬೇಡ.
ಎಸೆನ್ಸ್ ಅದು ಬೇಡವಾ?
ಎಸೆನ್ಸ್ ಯಾವ್ದಿದೆ?
ಆರೆಂಜು.
ಹಾ, ಅದೇನ್ ಬೇಡ, ಅದು ಬೇಡ. ಸ್ವೀಟ್ ಅವೆಲ್ಲ.
ಏ, ಸ್ವೀಟ್ ಬೇಡ, ಇದೆ ತಗೊಳ್ರಿ.
ಮಾಡ್ತಾ ನೋಡ್ತಾ ಕುಡಿದ್ಯಾ?
ನಾನ್ ಕುಡಿತೀನಿ.
ಮಟ್ಕ ಕುಡಿ. ನಿಂಗ್ ಬೇಕಾ ಮಜಾ?
ಮಡ್ಕ ಇಲ್ಲ ಈಗ, ಅದು ಈಗ ಅರ್ಜೆಂಟ್ ಮಾಡೋಕ್ಕಾಗಲ್ಲ. ಅದು ಶುಂಠಿ ಗಿಂಟಿ ಮೆಣಸಿನ್ಕಾಯಿ ಎಲ್ಲ ಕೊಡ್ಬೇಕು.
ಸರಿ, ಅಲ್ಲಿ ಮಟ್ಕ ಅಲ್ಲಿ ಐತಿ, ಕುಡಿತೀರ. ಇಲ್ಲಿ ಮಟ್ಕ.
Ready, ready, steady.
ಹಾ, ಕುಡಿ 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 ಕುಡಿ.
ಯಾರೋ ಅವನು ಲಾಸ್ಟ್ ಟೈಮ್ ಬಂದಾಗ ನೀವು ನನಗೆ ಗೊತ್ತು ಅಂದಲ್ಲ ರೀ, ಕೇಳಿದ ನೀವು ಬಂದಿದ್ರಲ್ಲ ನೋಡಿದ್ದೀನಿ ಅಂತ.
ಕಾಫಿ ಇದ್ರೆ ಒಂದು 10 ನಿಮಿಷ.
ಚೆನ್ನ ನೂಡಲ್ಸು.